ವಿಪಾಸನ ಧ್ಯಾನ. ಬೆನ್ನು ನೇರ, ದೀರ್ಘ ಉಸಿರಾಟ, ಶ್ವಾಸದ ಮೇಲೆ ಗಮನ. ಉಸಿರು ಒಳಗಡೆ ಬರ್ತಾ ಇದೆ, ಒಳಗಡೆ ನಿಂತಿದೆ, ಹೊರಗಡೆ ಹೋಗ್ತಾ ಇದೆ, ಹೊರಗಡೆ ನಿಂತಿದೆ. ಶರೀರ ಹಗುರ ಆಗುವ ಅನುಭವ ಮಾಡಿ. ಈ ವಿಪಾಸನ ಧ್ಯಾನ ಏನಿದೆ ಅದು ಪವರ್ಫುಲ್ ಧ್ಯಾನ. ಗೌತಮ ಬುದ್ಧ ಅವರು ಇದನ್ನು ಅಪ್ಲೈ ಮಾಡಿದ್ದಾರೆ. ವಿಪಾಸನ ಅಂದರೆ ನೋಡೋದು, ಗಮನಿಸೋದು, ತುಂಬ ಚೆನ್ನಾಗಿ ನೋಡೋದು, ಸ್ವಯಂನ ಅರಿಯೋದು. ಶರೀರದಲ್ಲಿ ಏನು ಸಂವೇದನೆ ಹೇಳ್ತಾ ಇದೆ, ಮನಸ್ಸಲ್ಲಿ ಏನು ನಡೀತಾ ಇದೆ ಅದನ್ನು ನೋಡೋದು. ಪಾದದಿಂದ ತಲೆಯವರೆಗೆ ಶರೀರದಲ್ಲಿ ಏನೆಲ್ಲ ಸಂವೇದನೆ ಹೇಳ್ತಾ ಇದೆ ಅದನ್ನು ಗಮನಿಸೋದು. ಸಂವೇದನೆ ಅಂದರೆ ಭಾವನೆ, ಅಂದರೆ ಯಾವುದೇ ವಿಚಾರ ಇದ್ದಾಗ ಏನು ಕೆಮಿಕಲ್ ರಿಯಾಕ್ಷನ್ ಆಗುತ್ತೆ ಬಾಡಿಲಿ, ಅದರ ಪ್ರಭಾವ, ಅದೇ ಸಂವೇದನೆ, ಭಾವನೆ. ಭಾವದಿಂದ ಶರೀರದಲ್ಲಿ ರಿಯಾಕ್ಷನ್ ಆಗುತ್ತೆ. ಅದು ಪ್ರೇಮ ಆಗಿರಲಿ, ಕಾಮ ಆಗಿರಲಿ, ಕೋಪ ಆಗಿರಲಿ, ದುಃಖ ಆಗಿರಲಿ, ಚಿಂತೆ, ಈ ರೀತಿ ಬೇರೆ ಬೇರೆ ಅನುಭವ ಆಗುತ್ತೆ. ಹೇಗೆಂದರೆ, ನೀವು ಕಾಮದ ವಿಚಾರ ಮಾಡಿದರೆ ಮೈಂಡ್ ಲೆವೆಲಲ್ಲಿ ಅದು ವಿಚಾರ ಮಾತ್ರ, ನಂತರ ಅದು ಶರೀರದಲ್ಲಿ ಪ್ರಭಾವ ಬೀರುತ್ತದೆ ಮತ್ತು ನಮ್ಮೊಳಗಿನ ಸೆಕ್ಸ್ ಹಾರ್ಮೋನ್ಸ್ ಏನಿದೆ ಅದು ಆ್ಯಕ್ಟಿವ್ ಆಗುತ್ತೆ ಮತ್ತು ನಾವು ಸೆಕ್ಸ್ನ ಭಾವದಲ್ಲಿ ಮುಳುಗೋಗ್ಬಿಡ್ತೀವಿ. ಅದೇ ರೀತಿ ಭೂತ, ಪ್ರೇತ, ದೆವ್ವ ಈ ರೀತಿಯ ವಿಚಾರ ನಮ್ಮಲ್ಲಿ ಎದ್ದಾಗ ಭಯ, ಭಯದ ಹಾರ್ಮೋನ್ಸ್ ಆ್ಯಕ್ಟಿವ್ ಆಗುತ್ತೆ. ಅದರಿಂದ ನಮಗೆ ಭಯ, ಗಾಬರಿ ಆಗತ್ತೆ. ವಿಪಾಸನದಲ್ಲಿ ನಾವೀಗ ಮೊದಲು ಮಾಡೋದು ವಿಚಾರನ ನಿಲ್ಲಿಸಬೇಕು. ವಿಚಾರ ಬಂದಿಲ್ಲ ಅಂದರೆ ಭಾವನೆ ಮೇಲೆ ಅದರ ಪ್ರಭಾವ ಬೀರಲ್ಲ. ವಿಚಾರ ಶೂನ್ಯ ಆದರೆ ಭಾವನೆಗಳು ಏಳಲ್ಲ. ಈಗ ನಾವು ನಮ್ಮ ವಿಚಾರದಿಂದ ಭಾವನೆ ಏನು ಎದ್ದಿದೆ ಅದನ್ನು ಶೂನ್ಯ ಮಾಡಬೇಕು. ಈ ಧ್ಯಾನದ ಪ್ರಯೋಗದಲ್ಲಿ ನಮ್ಮ ಶರೀರದ ಒಳಗಡೆ ಎಲ್ಲೆಲ್ಲಿ ಭಾವನೆ, ಸಂವೇದನೆ ಎದ್ದಿದೆ ಅದನ್ನು ನೋಡುವ ಪ್ರಯತ್ನ ಮಾಡೋಣ.
ಈಗ ಎಲ್ಲಿ ಕುಳಿತಿದ್ದೀರೋ ಗಮನಿಸಿ, ಯಾವ ಭಾವನೆ ಎದ್ದಿದೆ, ಏನು ಸಂವೇದನೆ ಆಗ್ತಾ ಇದೆ. ನಾವೇನು ಮಾಡ್ತೀವಿ ಅಂದರೆ ನಮಗೆ ನೋವು, ಚಿಂತೆ, ಪೀಡೆ ಈ ರೀತಿ ಶಬ್ದ ಪ್ರಯೋಗ ಮಾಡ್ತೀವಿ. ನಮಗೇನು ಅನುಭವ ಆಗ್ತಾಯಿದೆ ಅದನ್ನು ಹೆಸರು ಕೊಡ್ತೀವಿ. ಇಲ್ಲಿ ನಾವು ಏನು ಮಾಡಬೇಕಂದ್ರೆ ಯಾವುದಕ್ಕೂ ಹೆಸರು ಕೊಡಬಾರ್ದು, ಶಬ್ದ ಕೊಡಬಾರ್ದು. ಏನಿದೆಯೋ, ಏನಾಗ್ತಾ ಇದೆಯೋ ಅದನ್ನು ಹೆಸರು ಕೊಡದೆ ಗಮನಿಸಬೇಕು. ಇದೇ ವಿಪಾಸನ. ನಾವು ಶರೀರ ಅಂತ ಹೆಸರು ಕೊಟ್ಟು ನೋಡ್ಲಿಕ್ಕೆ ಹೋದರೆ ತಪ್ಪಾಗುತ್ತೆ. ಯಾಕೆಂದರೆ ಅದನ್ನು ನಾವು ಶರೀರ ಅನ್ನೋ ಹೆಸರು ಕೊಟ್ಟಿದ್ದೀವಿ. ಧಾರಣೆ, ಮಾನ್ಯತೆ ಮುಖಾಂತರ ನೋಡ್ಲಿಕ್ಕೆ ಹೊರಟ್ರೆ ಅದು ರಿಯಲ್ ಆಗಲ್ಲ. ವಿಪಾಸನ ಅಂದರೆ ಸತ್ಯ, ರಿಯಲಾಗಿ ನೋಡೋದು, ಹೇಗಿದೆಯೋ ಏನಾಗ್ತಾ ಇದೆಯೋ ಅದನ್ನು ಅಬ್ಸರ್ವ್ ಮಾಡೋದು. ಹೊರಗಡೆ ನಾವು ಹೇಗೆ ಮಾಡ್ತೀವಿ ಅಂದರೆ ಅಪರಿಚಿತ ಮನುಷ್ಯನ ಮಾತ್ರ ನಾವು ಹೇಗಿದ್ದಾನೋ ಹಾಗೆ ನೋಡ್ತೀವಿ. ಪರಿಚಿತರನ್ನು ಮಾನ್ಯತೆ ಮುಖಾಂತರ ನೋಡ್ತೀವಿ. ಇವು ನನ್ನ ಮಿತ್ರ, ಇವು ನನ್ನ ಶತ್ರು, ಇವು ನನ್ನ ಗೆಳೆಯ, ಅಪ್ಪ, ಅಮ್ಮ, ಧಾರಣೆ ಮುಖಾಂತರ ನೋಡ್ತೀವಿ. ಆ ಮನುಷ್ಯನನ್ನು ನೋಡಲ್ಲ. ಯಾವುದಕ್ಕಾದರೂ ಶಬ್ದ ಹೆಸರು ಕೊಟ್ಟಾಗ ರಿಯಾಲಿಟಿ ನೋಡಲ್ಲ, ನಾವು ಶಬ್ದದ ಪ್ರಭಾವದಿಂದ ನೋಡ್ತೀವಿ. ವಿಪಾಸನ ಅಂದರೆ ಹೇಗಿದೆಯೋ ಹಾಗೆ ನೋಡೋದು. ಹಾಗಾಗಿ ಶರೀರ ಅನ್ನುವ ಹೆಸರು ಕೊಡಬೇಡಿ. ಹೆಸರು ಕೊಟ್ಟಾಗ ಆ ಶಬ್ದದ ಮುಖಾಂತರ ನೋಡ್ತೀವಿ. ನಮಗೆ ಹೇಗೆ ಗೊತ್ತು ಶರೀರ ಅಂತ? ಶರೀರ ನಾವು ಕೊಟ್ಟ ಹೆಸರು, ಅದು ನಾವು ಭಾಷೆಯಲ್ಲಿ ಕಲಿತ ಹೆಸರು, ಮಾನ್ಯತೆ. ನಾವು ಶರೀರ ಅಂತ ನೋಡಿದಾಗ ನೋವಾಗ್ತಾ ಇದೆ ಅಂದುಕೊಳ್ತೀವಿ. ನಮಗೆ ಹೇಗೆ ಗೊತ್ತು ಅದು ನೋವು ಅಂತ, ದುಃಖ ಅಂತ? ಸುಖ ದುಃಖ ಅದು ನಮ್ಮ ವ್ಯಾಖ್ಯಾನ, ಒಂದು ವ್ಯವಸ್ಥೆಯ ಎರಡು ಹೆಸರು. ಕೆಲವೊಂದು ಸಲ ನಾವು ಹೇಳ್ತೀವಿ, ಅವನ ಹೆಸರು ಎತ್ತಬೇಡ, ಮೈಯೆಲ್ಲ ಉರಿಯುತ್ತೆ ಅಂತ. ಈ ರೀತಿ ಶಬ್ದ ಹೆಸರು ಕೊಟ್ಟಾಗ ಅದರ ಪ್ರಭಾವಕ್ಕೆ ಒಳಗಾಗ್ತೀವಿ.
ವಿಪಾಸನಾ ಧ್ಯಾನದಲ್ಲಿ ನಾವು ಯಾವುದರ ಪ್ರಭಾವಕ್ಕೆ ಒಳಗಾಗದೆ ಅದು ಹೇಗಿದೆಯೋ ಹಾಗೆ ನೋಡುವ ಒಂದು ಪ್ರಯತ್ನ. ಹೆಸರು ಕೊಡದೆ ಅದರ ದರ್ಶನ ಮಾಡೋಣ. ಹೆಸರು ಕೊಡದೇ ಇದ್ದಾಗ ಅದರ ಪ್ರಭಾವ ಕಡಿಮೆ ಆಗುತ್ತೆ. ಹೆಸರು ಕೊಡದೆ ಶರೀರದ ಸಂವೇದನೆ, ಕೆಮಿಕಲ್ ರಿಯಾಕ್ಷನ್ನ ನೋಡುವ ಪ್ರಯತ್ನ ಮಾಡೋಣ. ಅದನ್ನು ಅರಿಯೋಣ, ಎಕ್ಸ್ರೇ ಮಾಡೋಣ, ಸೈಂಟಿಸ್ಟ್ ಥರ ಪ್ರಯೋಗ ಮಾಡೋಣ. ಈ ರೀತಿ ಮಾಡಿದಾಗ ಭಾವನೆ ಶೂನ್ಯ ಆಗುತ್ತದೆ. ಈ ಭಾವನೆ ಅನ್ನೋದು ವಾಸ್ತವಿಕ ಅಲ್ಲ, ನಮ್ಮ ಮಾನ್ಯತೆ. ನಮ್ಮ ಮಾನ್ಯತೆಯಿಂದ ನಮ್ಮ ಶರೀರದ ಹಾರ್ಮೋನಲ್ಲಿ ಬಿದ್ದಿರುವ ಪ್ರಭಾವ. ಪ್ರಭಾವ ಅನ್ನೋದು ವಾಸ್ತವಿಕ ಅಲ್ಲ. ನಾವು ಹೆಸರು ಕೊಟ್ಟಿಲ್ಲ ಅಂದರೆ ಪ್ರಭಾವನೂ ಬರಲ್ಲ, ಶೂನ್ಯ ಆಗುತ್ತೇವೆ. ತಟಸ್ಥ ಭಾವದಿಂದ ಗಮನಿಸೋಣ. ಆಸಕ್ತಿನೂ ಬೇಡ, ನಿರಾಸಕ್ತಿನೂ ಬೇಡ. ಖುಷಿ ಆಗ್ತಾಯಿದೆ ಅಂತ ಖುಷಿಯಾಗೋದು ಬೇಡ, ನೋವಾಗ್ತಾಯಿದೆ ಅಂತ ಬೇಜಾರಾಗೋದು ಬೇಡ. ಸುಮ್ಮನೆ ಕುಳಿತು ಧಾರಣೆಯ ಕಣ್ಣಿಂದ ಅಲ್ಲ, ನಿಜವಾದ ಕಣ್ಣಿಂದ ನೋಡುವ ಪ್ರಯತ್ನ ಮಾಡೋಣ. ಸುಖ ದುಃಖ ಈ ಥರ ಏನೂ ಇಲ್ಲ, ಸಂವೇದನೆ ಇರ್ತದೆ. ವಿಚಾರದ ಪ್ರಭಾವದಿಂದ ಬಂದಂಥವುಗಳು. ಯಾವಾಗ ವಿಚಾರ ಶೂನ್ಯ ಆಗುತ್ತೋ, ಶಬ್ದ ಹೆಸರು ಕೊಡದೇ ಇದ್ದಾಗ ಅದರ ಪ್ರಭಾವ ಕಡಿಮೆ ಆಗುತ್ತೆ. ಶರೀರದ ಹಾರ್ಮೋನ್ಸ್ಗಳು ಅದರದರ ಜಾಗಕ್ಕೆ ಹೋಗಿ ವಾಪಸ್ ಆಗ್ತವೆ. ಮತ್ತು ನಮ್ಮ ಶರೀರದಲ್ಲಿ ಏನು ಹೊಗೆ ಎದ್ದಿದೆಯೋ ಸಂವೇದನೆ, ಆ ಹೊಗೆ ಕಡಿಮೆ ಆಗುತ್ತೆ. ಹೊಗೆ ಅಂದರೆ ಹಸಿ ಸೌದೆನ ಬೆಂಕಿ ಒಳಗಡೆ ಹಾಕಿದಾಗ ಬರ್ತದಲ್ಲ, ಆ ರೀತಿ ಹೊಗೆ. ಶರೀರದ ಹೊಗೆ ಅಂದರೆ ಏನು ಸಂವೇದನೆ ಎದ್ದಿದೆ, ಭಯ, ನೋವು, ಅದು ಶರೀರದಲ್ಲಿ ವಿಚಾರ ಹಾಕಿದಾಗ, ಇಂಧನ ಹಾಕಿದಾಗ ಹಾರ್ಮೋನ್ ಟ್ರಿಗರ್ ಆಗಿ ಹೊಗೆ, ಭಯ, ಕೋಪ, ಕಾಮ ಈ ರೀತಿ ರಿಯಾಕ್ಷನ್ ಆಗುತ್ತೆ. ಇದು ದುಃಖ, ಇದು ಸುಖ, ಮನಸ್ಸು ಈ ರೀತಿ ಹೆಸರು ಕೊಡೋದ್ರಿಂದ ಹಾಗೆ ನಮ್ಗೆ ಅನುಭವ ಆಗುತ್ತೆ. ನೋವಾಗ್ತಾಯಿದ್ದರೆ ಅದನ್ನು ನೋವು ಅಂತ ಹೆಸರು ಕೊಡಬೇಡಿ. ಸೈಂಟಿಸ್ಟಾಗಿ, ಡಾಕ್ಟ್ರಾಗಿ ಸ್ವಲ್ಪ ವೈಜ್ಞಾನಿಕವಾಗಿ ಶೋಧನೆ ಮಾಡಿ, ಶೋಧಿಸಿ ಏನಾಗ್ತಾಯಿದೆ.
ಸೈಂಟಿಸ್ಟ್ ಯಾವ ರೀತಿ ಅಂದರೆ, ಅವರು ನಂಬಿದಂಥ ನಂಬಿಕೆ ಮಾನ್ಯತೆಯಿಂದ ಅವರೇನೂ ಮಾಡಲ್ಲ, ಅವೆಲ್ಲ ಮಧ್ಯದಲ್ಲಿ ತರಲ್ಲ. ಪ್ರಯೋಗ ಮಾಡ್ತಿರ್ಬೇಕಾದ್ರೆ ಇದರ ರಿಸಲ್ಟ್ ಹೀಗೆ ಇರಬೇಕು, ಆ ರೀತಿ ಪ್ರಯೋಗ ಮಾಡಲ್ಲ ಅವರು. ಏನು ಬರುತ್ತೋ ಬರಲಿ, ಅದನ್ನು ಸ್ವೀಕಾರ ಮಾಡ್ತಾರೆ. ಧಾರಣೆ ಮಾನ್ಯತೆ ಇಟ್ಕೊಳ್ಳಲ್ಲ. ಈ ರೀತಿ ಮಾಡಿದಾಗ ಭಾವ ಶೂನ್ಯ ಆಗುತ್ತೆ. ಶೂನ್ಯ ಆಗಲೇಬೇಕು, ಯಾಕೆಂದರೆ ಅದು ವಾಸ್ತವ ಅಲ್ಲ. ವಿಚಾರ ಹಾಕಿರುವ ಪ್ರಭಾವವೇ ಈ ಭಾವನೆ, ಸಂವೇದನೆ. ಯಾವ ರೀತಿ ಅಂದರೆ, ಒಂದು ಉದಾಹರಣೆ ಹೇಳಬೇಕಂದ್ರೆ, ಬಾರಿಗೆ ಹೋಗಿ ಡ್ರಿಂಕ್ಸ್ ಮಾಡಿದಾಗ ಶರೀರದ ಕೆಲವು ಹಾರ್ಮೋನ್ಸ್ಗಳು ಆ್ಯಕ್ಟಿವೇಟ್ ಆಗ್ತವೆ, ನಶೆ ಇರುತ್ತೆ. ಆ ನಶೆ ಏನು? ಕುಡ್ದಿದ್ದರ ಪ್ರಭಾವ. ಎಣ್ಣೆ ಕುಡ್ದಿಲ್ಲ ಅಂದರೆ ಆ ಪ್ರಭಾವ ಬೀರಲ್ಲ, ವಿಚಾರ ಕೊಟ್ಟಿಲ್ಲ ಅಂದರೆ ಭಾವನೆ ಬರಲ್ಲ, ಅದರ ನಶೆ ಏರಲ್ಲ. ಹೆಸರು ಕೊಡಬೇಡಿ, ನೋವು ದುಃಖ ಈ ರೀತಿ ಹೆಸರು ಕೊಟ್ಟಾಗ ಅದೇ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾಗಿ ಯಾವುದಕ್ಕೂ ಹೆಸರು ಕೊಡಬೇಡಿ. ಯಾಕೆ ಕೊಡ್ತೀರಾ? ನಾವೇನು ದುಃಖ ಅಂತ ಹೇಳ್ತಾ ಇದ್ದೀವಿ, ಅದು ದುಃಖ ಅಲ್ಲದೇನೂ ಇರ್ಬೋದು. ನೋಡ್ತಾ ನೋಡ್ತಾ ಶೂನ್ಯ ಆಗಿ ಆನಂದದಲ್ಲಿ ಬದಲಾಗ್ಬೋದು. ನಮ್ಮ ವ್ಯಾಖ್ಯಾನನೇ ತಪ್ಪು. ದುಃಖ ಅನ್ಬೇಡಿ. ಸುಖದ ಹತ್ರ, ಆನಂದದ ಹತ್ರ ಹೋಗಲಿಕ್ಕೆ ಒಂದು ಮಾಧ್ಯಮ ದುಃಖ ಆಗಿರ್ಬೋದಲ್ವ? ಗಮನಿಸಿ ಏನಾಗ್ತಾ ಇದೆ.